ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಂದರೆ ದಿನಾಂಕ 16 ಡಿಸೆಂಬರ್ 2024 ಸೋಮವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇ ನಂತರ ಇವತ್ತು ಕುಟುಂಬಕ್ಕೆ ಸಂಬಂಧಪಟ್ಟಂಥ ವಿಷಯ ನಾನು ಬರೆದಿದ್ದೇನೆ. ಅದೇನು ಅಂದರೆ, ನೀವು ಬಿಡುವಾಗಿದ್ದಾಗ ಯಾವಾಗಲಾದರೂ ಒಮ್ಮೆ ಯೋಚಿಸಿ ನೋಡಿ, ಸ್ವಾರ್ಥಕ್ಕೂ ಮತ್ತು ಪ್ರೀತಿಗೂ ಅದೇನೋ ಅವಿನಾಭಾವ ಸಂಬಂಧವಿದೆ ಅಂತ ನನಗೆ ಆಗಾಗ ಅನಿಸುತ್ತದೆ. ಇದು ನಿಜವಾಗಿಯೂ ಖಂಡಿತ. ಅದು ಹೇಗೆ ಅಂತ ನಿಮಗೇನಾದ್ರು ಪ್ರಶ್ನೆ ಉದ್ಭವ ಆದರೆ ನಾನು ನಿಮಗೆ ಉದಾಹರಣೆ ಸಮೇತ ವಿವರಿಸ್ತೇನೆ. ನನ್ನ ಅನುಭವದ ಪ್ರಕಾರ ನಾವು ಎಲ್ಲಿ, ಯಾವಾಗ ಮತ್ತು ಯಾವುದನ್ನು ನನ್ನದು ಹಾಗೂ ನನಗೆ ಸ್ವಂತ ಅಂತ ಅಂದುಕೊಳ್ಳುವ ಭಾವನೆಯಿಂದ ಹೇಗೆ ಪ್ರೀತಿ ಹುಟ್ಟಿಕೊಳ್ಳುತ್ತದೆಯೋ ಆಗ ನಮಗೆ ಅರಿವು ಇಲ್ಲದೆ ಸ್ವಾರ್ಥವೂ ಸಹ ನಿಧಾನವಾಗಿ ನಮ್ಮ ಮನಸ್ಸಿನಲ್ಲಿ ಚಿಗುರೊಡೆಯಲು ಪ್ರಾರಂಭಿಸುತ್ತದೆ ಎಂಬುದು 100ಕ್ಕೆ 100ರಷ್ಟು ಸತ್ಯ. ಇದು ಮನುಷ್ಯನ ಹುಟ್ಟುಗುಣ. ಇದು ಪ್ರತಿಯೊಬ್ಬರಲ್ಲೂ ಆ ಸ್ವಾರ್ಥ ಬುದ್ಧಿ ಇದೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಈಗ ಉದಾಹರಣೆಗೆ ಗಂಡ ಹೆಂಡತಿಯರ ಮಧ್ಯೆ ನಡೆಯುವ ಸನ್ನಿವೇಶ, ಹೆಂಡತಿ ನನ್ನವಳು ಎಂದು ಬಹಳ ಪ್ರೀತಿಸುವ ಅಥವಾ ಪ್ರೀತಿಸದೇ ಇರುವ ಕೆಲವು ಗಂಡಸರು ಹೆಂಡತಿ ನನಗೆ ಮಾತ್ರ ಸ್ವಂತ ಎನ್ನುತ್ತಾನೆ. ಏಕೆಂದರೆ ಅವರ ಅಣ್ಣ ತಮ್ಮಗಾಗಲಿ ಅವರ ತಂದೆ ತಾಯಿಗಾಗಲಿ ಅವಳು ಸ್ವಂತ ಅಲ್ಲ ಮದುವೆ ಆದಮೇಲೆ ಅನ್ನುವ ಮನೋಭಾವ ಅವನಿಗೆ ಬರ್ತದೆ. ಹಾಗೆಯೇ ಹೆಂಡತಿಯು ಕೂಡ ಗಂಡನನ್ನು ಪ್ರೀತಿಸಲಿ ಅಥವಾ ಪ್ರೀತಿಸದೇ ಇರಲಿ, ಅವನು ಅವಳಿಗೆ ಸ್ವಂತ ಎನ್ನುವ ಸ್ವಾರ್ಥ ಅವರಿಬ್ಬರಿಗೂ ಅರಿವಿಲ್ಲದೆ ಮನಸ್ಸಿನಲ್ಲಿ ಹುಟ್ಟುಕೊಳ್ಳುತ್ತದೆ. ಹಾಗೆಯೇ ಹೆಣ್ಣು ಸಹ ಮದುವೆ ಆದಮೇಲೆ ಗಂಡ ನನಗೆ ಮಾತ್ರ ಸ್ವಂತ, ನನ್ನ ಅತ್ತೆ ಮಾವಗಾಗಲಿ ನಾದಿನಿ ಮೈದನರಿಗಾಗಲಿ ಸ್ವಂತ ಅಲ್ಲ ಎನ್ನುವ ಸ್ವಂತ ಅಥವಾ ಸ್ವಾರ್ಥ ಅವರಿಗೆ ಹುಟ್ಟುಕೊಳ್ಳುತ್ತೆ ಇಬ್ಬರಲ್ಲಿ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಆದರೆ ತಂದೆ ಮತ್ತು ತಾಯಿಗೆ ತಮ್ಮ ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ ಇರುತ್ತದೆ. ಎಲ್ಲ ಮಕ್ಕಳು ಅವರಿಗೆ ಸ್ವಂತ ಎನ್ನುವ ಹುಚ್ಚು ಪ್ರೀತಿ ಇರುತ್ತದೆ ಅಂದರೆ ನಾವೆಲ್ಲರೂ ನಂಬಲೇಬೇಕಾದಂಥ ಸತ್ಯ ಸಂಗತಿ. ಆದರೆ ತಾಯಿಗೆ ತನ್ನ ಮಕ್ಕಳು ಸ್ವಂತ ಎನ್ನುವ ಅಲ್ಪ ಸ್ವಲ್ಪ ಸ್ವಾರ್ಥ ಇದ್ದರೂ ಸಹ ಅವಳ ಅಧಿಕಾರವನ್ನು ಕೆಲವು ಮೂರ್ಖ ಸೊಸೆಯರು ಅವರ ಕೈಯಿಂದ ಅವರ ಮಗನನ್ನು ಮದುವೆಯಾದ ತಕ್ಷಣ ಕಸಿದುಕೊಳ್ತಾರೆ ಎನ್ನುವುದಂತೂ 100% ಸತ್ಯ. ಇದನ್ನು ಬಹಳಷ್ಟು ಕುಟುಂಬದಲ್ಲಿ ನಾನು ನೋಡಿದ್ದೀನಿ, ನೀವು ನೋಡಿರಬಹುದು. ಇದು ನಿಜ ಅನ್ನೋದು ನಮಗೆಲ್ಲರಿಗೂ ಗೊತ್ತು.
ಆದರೆ ಕೆಲವು ತಾಯಿಯರಿಗೆ ಮಗಳ ಮೇಲೆ ಸ್ವಾರ್ಥ ಇದ್ದರೂ, ಆಕೆ ಬೇರೆ ಮನೆಯ ಸೊಸೆ ಎನ್ನುವ ಅರಿವು ಇದ್ದರೂ ಸಹ ಅಳಿಯನ ಮೇಲೆ ಅಧಿಕಾರ ಚಲಾಯಿಸಲು ಅಥವಾ ಗಂಡನನ್ನು ತನ್ನ ಹಾಗೆ ಅಥವಾ ತನ್ನ ಕಡೆ ಮಾಡಿಕೊಳ್ಳಲು ಅಥವಾ ವಶಕ್ಕೆ ಪಡೆದುಕೊಳ್ಳಲು ಇದೇ ತಾಯಿ ತನ್ನ ಮಗಳಿಗೆ ಕುಮ್ಮಕ್ಕನ್ನು ಕೊಡ್ತಾಳೆ ಅಂದರೆ ನಿಜವಾಗಿಯೂ ಇದನ್ನು ನಾವು ಬೇಸರ ಪಡಬೇಕಾದ ಸಂಗತಿ. ಆ ತಾಯಿ ಯಾರು ಅಂದರೆ, ಅದೇ ತಾಯಿ ತನ್ನ ಸೊಸೆಯರು ತನ್ನ ಮಕ್ಕಳನ್ನು ತನ್ನಿಂದ ದೂರ ಮಾಡಿದಾಗ ತನ್ನ ಮಗಳಿಗೆ ಹೇಳಿದ ಸ್ವಾರ್ಥ ಬುದ್ಧಿಯ ಅರಿವು ಅವಳಿಗೆ ಆಗುವುದಿಲ್ಲವಲ್ಲ ಎನ್ನುವುದೇ ಮಹಿಳೆಯರಲ್ಲಿ ಬಗೆಹರಿಯದ ಸಮಸ್ಯೆ ಎನ್ನುವುದು ನನ್ನ ಕಳವಳ. ಪ್ರಪಂಚ ಪ್ರಳಯ ಆದರೂ ಆಗಬಹುದು, ಆದರೆ ಕೆಲವು ಮಹಿಳೆಯರ ಸ್ವಾರ್ಥ ಬುದ್ಧಿ ಬದಲಾಗಲು ಸಾಧ್ಯವಿಲ್ಲ. ಏನಂತೀರ? ಇದು ನಿಮಗೆ ಏನನ್ನಿಸುತ್ತೆ? ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗೋಣ. ಧನ್ಯವಾದಗಳು.